ಅಲ್ಲಿ ಚಿನ್ನಿ, ಫೋನ್ ಮ್ಯಾಲ ಫೋನ್ ಹಸ್ತಿ, ಬರ್ತಾನ ತಡಿ ಅಂದ್ರ ಅಲ್ಲಿ ನಮ್ ದೋಸ್ತನ್ ತರಿ ಬಂದಾನಿ.
ಮಲ್ಲು, ನಮ್ಮಪ್ಪ ಸಂತಿಗ್ ಹೋಗ್ಯಾನ, ಬೇಗ ಬರ್ ಲೇಟಾಗಿ ಬರ್ತೀನಿ ಅಂದನ.
ಹಾ? ಹ್ಮ್ ಹ್ಮ್
ಅದಕ್ಕ ನಿಂಗೆ ಫೋನ್ ಮೇಲೆ ಫೋನ್ ಹಚ್ಚಿದ್ ನಾನು, ಬೇಗ ಬರ್ತೀನೋ ಅಂತ. ಮಲ್ಲು, ಅಪ್ಪ ಬರೋ ಟೈಮ್ ಅಂತ ಬಾ, ಊಟ ಮಾಡೋಣ.
ಹ್ಮ್.
ನಿನಗೆ ಇಷ್ಟ ಅಂತ ಹೇಳಿ ಅಡಿಗೆ ಎಲ್ಲ ಮಾಡಿ.
ಚಿನ್ನಿ, ಊಟಕ್ಕೆ ಇಷ್ಟ ಅರ್ಜೆಂಟ?
ಥು, ನಾಟಿ.
ಚಿನ್ನಿ.
ಮಗಳ, ಸ್ವಲ್ಪ ಸಂತಿ ಮಾಡ್ಕೊಂಡ್ ಬರ್ತಾನೆ, ಮನಿ ಕಡೆ ಸ್ವಲ್ಪ ಹುಷಾರಿಂದ ಇರು.
ಹೂನಪ್ಪ.
ನೋಡ್ ಮಗಳ, ಸಂತಿಂದ ಬರೋದ್ ಲೇಟ್ ಆಕತಿ. ಹಿತ್ಲ ಬಾಲ ಕದ ಹಾಕ್ಯಂಡ್ ಹೋಗ್ತಾನೆ.
ಹೂನಪ್ಪ. ಹ್ಮ್.
ಯಾರ ಬಂದ್ರ ಬಾಗ್ಲ ತೆಗಿಯಕ್ ಹೋಗ್ಬೇಡ. ಆ ಕೆಟ್ಟ ಹುಳ ಬಾಳ ಅದಾವ ಓಣ್ಯಾಗ.
ಇಲ್ಲಪ್ಪ, ತೆಗಿಯಲ್ಲ. ಸರಿಯಪ್ಪ.
ಆ ಹ್ಮ್ ನಾ ಸಂತಿಗೆ ಹೋಗಿ ಬರ್ತಾನೆ ಹಂಗಾರ.
ಸರಿಯಪ್ಪ.
ಓಣ್ಯಾಗ ಜನ ಸರಿ ಇಲ್ರಿ, ಬಾಗ್ಲ ಮುರಿದಾದ್ರ ಹೊಕ್ಕಾರ, ಏನ್ ಮಾಡ್ಯಾದ್ರ ಹೊಕ್ಕಾರ. ಅದಕ್ಕ ಬರೋಬ್ಬರಿ ಬಾಗ್ಲ ಚಿಲ್ಕ ಹಾಕ್ಯಂಡ ಹೋಗ್ಬಿಡ್ತಾನೆ, ಸಂತಿ ಮಾಡ್ಕೊಂಡ್ ಬರ ಮಟ.
ಮಣ್ಣ ಬರ್ಲಂಗಿದ್ರ ನಿಂದ ಹೆಂಗ ಆಕತ್ತು?
ನೀವು ಡ್ರೆಸ್ ಹಾಕೊಂಬಂದು ಭಾರಿ ಚಲೋ ಆತ್ ಮಗನ.
ಕೋಳಿ ಡ್ರೆಸ್ ಹಾಕ್ಯಂಬಂದೆ, ಏನೋ ಉಳ್ಕಂದ್ ನೀನು.
ಮಗಳ, ಹಿತ್ತಲ್ದಾಗ ಮುಂಚೆ ಬಾಲ್ದಾಗ ತುಡುಗ್ಬೇಕು ಬಾಳ ಅದಾವ. ಜೋಪಾನದಿಂದ ಕದ ಹಾಕ್ಯಂದು ಯಾರು ಬರ್ದಂಗ ತೆಗದ್ ಒಟ್ಟ ತೆಗಿಬೇಡ ಬಾಗ್ಲಾನ.
ಹೂನಪ್ಪ.
ಜೋಪಾನದಿಂದ ಇರ್ಬೇಕಿಲ್ಲೇ.
ಹೂನಪ್ಪ.
ಹುಷಾರಿ ಮನಿ ಕಡೆಗೆ.
ಹೂನಪ್ಪ. ನಮ್ಮ ಅಪ್ಪ ಸಂತಿಗೆ ಹೋದ, ನಮ್ಮ ಹುಡುಗರ ಫೋನ್ ಹಚ್ತಂತಡಿ.
ನೋಡಿ, ಫೋನ್ ಬರಕತ್ತೈತಿ. ಹಲೋ.
ಹಲೋ ಮಲ್ಲು,
ಹಾ,
ನಮ್ಮಪ್ಪ ಸಂತಿಗೆ ಹೋಗ್ಯಾನ, ಬರೋದು ಲೇಟ್ ಆಕತ್ತಂತ. ನೀ ಬಾ, ಬೇಗ ಬಾ. ನಿಂಗೆ ಏನೇನ್ ಬೇಕ ಎಲ್ಲ ರೆಡಿ ಮಾಡಿರ್ತೇನೆ ನಾನು.
ಏನ ನಿಮ್ಮಪ್ಪ? ಹೌದಾ ಹೌದಾ? ಏ ಬರ್ತಾನ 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 ತಡಿ, ಬರ್ತಾನೆ.
ದೌಡರ ಬಾರ ಮಲ್ಲು, ಅಪ್ಪ ಬರೋ ಟೈಮ್ ಆಕತ್ ಮತ್ತ.
ಏ ಬರ್ತಾನೆ ಬರ್ತಾನೆ ಬರ್ತಾನೆ. ಲೇ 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 ಬರ್ತಾನೆ ಲೇ, ಬರ್ತಾನೆ.
ಯಪ್ಪ, ನಂಗೆ ಇಂಥದ್ರಾಗ ಒಲ್ಲೆ ಸರಿ.
ಲೇ ದೋಸ್ತ, ಅವತ್ತ ನಾನ್ ನಿನ್ನ ಕುಂದಿರ್ಸಿ ಹೋಗಿ, ನೀ ನನ್ನ ಕುಂದಿರ್ಸಿ ಹೋಗಿದ್ದಲ್ಲ ಅಲ್ಲೇ ದೋಸ್ತ.
ಏ, ನಾವಲ್ಲೆ.
ನೀ ನಂಗೆ ಕುತ್ಕಲ್ಲ, ಮತ್ತ ಮನ್ ನೀ ನನ್ನ ಕುಂದಿರ್ಸಿ ಹೋಗಿದ್ದಲ್ಲ. ನಾ ಪೊಲೀಸ್ ಡ್ರಾಸ್ ಹಾಕ್ಯ ಮುಂದ್ ಇದು ಮಾಡ್ಲಿಲ್ಲ.
ಇವ್ ಬರೀ ನಮ್ ಬರೀ ಇದನ್ನ ಸೆಂಟಿಮೆಂಟ್ ಹಚ್ಚಿ ನನಗೆ ಇದು ಮಾಡ್ಬಿಡ್ತೀವಿ ನೋಡ್ರಿ.
ಬಾರ್ಲಿ ಬಾರ್ಲಿ, ನೋಡ್ಕೊಂತ ಇರ್ಲಿ, ನಾ ಹೋಗಿ ಬರ್ತೀನಿ.
ಹೌದು, ಎಲ್ಲಿ ಕಾಕಂತೀನಿ ಅವ್ರ ಅಪ್ಪ ಮೊದ್ಲ ಬಾಳ ಸ್ಟ್ರಾಂಗ್ ನನ್ ಮಗ ಅವ.
ಇಲ್ಲೇ ಕುತ್ಕಾರ್ಲಿ, ಇಲ್ಲೇ ಕುತ್ಕಾರ್ಲಿ.
ನೀವು ಹೋದ್ರ ಲಘು ಬರಲ್ಲ ಅಪ್ಪ, ಒಂದ್ ತಾಸ ಹಾಕಿ ತಲೆ ತಿರ್ಕತ ಕುತ್ಕಂತಿದ್ದಿ.
ಏ ದೌಡ್ ಬರ್ತಾನೆ, ಏ ದೌಡ್ ಬರ್ತಾನೆ, ಇಲ್ಲೇ ಕುತ್ಕರ್ಲಿ, ದೌಡ್ ಬರ್ತಾನೆ ನಮ್ಮ ಹುಡುಗಿ.
ಏನೋ ಏನೋ ಮಾಡ್ತಾನ. ಲಘು ಬರ್ಬೇಕ, ನಾ ಫೋನ್ ಹಚ್ಚದೆ ಬಂದ್ ಬಿಡ್ಬೇಕ.
ಏ ಲಘು ಬರ್ತಾನೆ, ಏ ಬಂದ್ ಬಿಡ್ತಾನೆ ದೋಸ್ತ.
ಕುಂದಿರ್ತಾನೆ ಹೋಗಲಿ, ಎಷ್ಟ್ ಅವಸರ ಐತಿ, ಹೋಗು ಮರ.
ದೋಸ್ತ.
ನೋಡ್ಕೊಂತ ಹೋಗ್ತಾನ ಒಬ್ಬ. ಇವನ್ ಕಾಲ್ ಬರಿಂದ ಬಡಿಬೇಕು ನಾನು ಇಲ್ಲಿ ಕುಂದ್ರಿಸಿ ಕಾಯಕ್ ಹಚ್ಚಿ. ಇವನು ನನ್ನ ಮ್ಯಾಲ ಸಂಶಯ, ಇವ್ ನೋಡ್ರಿ ಕಾಲಿಲ್ಲ ಅಂದ್ ಬೈತಾನ. ಅದ್ರ ಕುಚುಕು ಕುಚುಕು ಅಂದಾನ. ಇರ್ಲಿ, ಏನ್ ಮಾಡೋದ್, ನಾ ಹೋದಾಗ ಅವ್ನ್ ಕಾದದ್ನಲ್ಲ ಹಣೆ ಬಾರ ಒಬ್ಬರು ಒಬ್ರು ಕಾಯ್ಬೇಕು.
ಚಿನ್ನಿ ಲಕ್ಕಿಲ್ಲ
ಮಲ್ಲು.
ಅಲ್ಲಿ ಚಿನ್ನಿ, ಫೋನ್ ಮ್ಯಾಲ ಫೋನ್ ಹಸ್ತಿ, ಬರ್ತಾನ ತಡಿ ಅಂದ್ರ ಅಲ್ಲಿ ನಮ್ ದೋಸ್ತನ್ ತರಿ ಬಂದಾನಿ.
ಮಲ್ಲು, ನಮ್ಮಪ್ಪ ಸಂತಿಗ್ ಹೋಗ್ಯಾನ, ಬೇಗ ಬರ್ ಲೇಟಾಗಿ ಬರ್ತೀನಿ ಅಂದನ.
ಹಾ ಹ್ಮ್ ಹ್ಮ್
ಅದಕ್ಕ ನಿಂಗೆ ಫೋನ್ ಮೇಲೆ ಫೋನ್ ಹಚ್ಚಿದ್ ನಾನು, ಬೇಗ ಬರ್ತೀನೋ ಅಂತ. ಮಲ್ಲು, ಅಪ್ಪ ಬರೋ ಟೈಮ್ ಅಂತ ಬಾ, ಊಟ ಮಾಡೋಣ. ನಿನಗೆ ಇಷ್ಟ ಅಂತ ಹೇಳಿ ಅಡಿಗೆ ಎಲ್ಲ ಮಾಡೀನಿ.
ಚಿನ್ನಿ, ಊಟಕ್ಕೆ ಇಷ್ಟ ಅರ್ಜೆಂಟ?
ಥು, ನಾಟಿ.
ಚಿನ್ನಿ,
ಹ್ಞೂ, ಅವನ ತಂತಿ ಚೀಲಾನ ಬಿಟ್ಟು ಬಂದನಿ.
ನಮ್ಗೆ ಆ ಊಟ ಎಲ್ಲ ಇಷ್ಟ ಆಗಲ್ಲ ಚಿನ್ನಿ. ನಾವ್ ಮೊದ್ಲ ಹುಡ್ರೆ ಚಿನ್ನಿ.
ಯಾರ ಅವ್ರ ಅಷ್ಟು ಫೋನ್ ಮಾಡ್ತಾರ?
ಏ ನಮ್ ದೋಸ್ತ ನಮ್ ದೋಸ್ತ ಏ ನೋಡಿ ನಮ್ ದೋಸ್ತ ಅವನು ಇದ ಟೈಮ್ನಾಗ ಕಾಡ್ತಾನ.
ಯಾವ್ದಾರ ಫಿಗರ್ ನೋಡ್ಕೊಂಡಿ ಏನ್ ಮತ್ತ?
ಮಗಳ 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 ಬೇ ಮಗಳ
ಚಿನ್ನಿ, ನಿಮ್ಮ ಅಪ್ಪ ಬಾಗ್ಲ ಬಾರ್ಸಕತ್ತಿದ, ನಾ ಹಿತ್ಲು ಬಾಗ್ಲಾಗ ಸೊಕಂತಾಗ.
ಹಿತ್ಲ ಬಾಗ್ಲಿಂದ ಹೋಗ್ಬೇಡ, ನಮ್ಮ ಅಪ್ಪ ಅಲ್ಲಿ ಮುಂದ್ಗಡೆಯಿಂದ ಚಿಲ್ಕ ಹಾಕೊಂಡ್ ಹೋಗ್ಬಿಟ್ಟನ.
ಯಪ್ಪ, ಮೊದ್ಲ ಹೇಳಕ್ ಬರ್ತೈತೆ ನಿನ್ಗೆ.
ಮಗಳ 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 ಬಾಗ್ಲ ತೆಗಿಯವ್ವ, ಎಷ್ಟೊತ್ತಾತ? ಮಗಳ ಬಾಗ್ಲ ತೆಗಿಯವ್ವ, ಎಷ್ಟೊತ್ತಾತ?
ಅಲ್ಲೇ ಹೋಗ್ಕಂತೀಯ, ಇಲ್ಲಿ ಕುತ್ಕ ಇಲ್ಲಿ.
ಮಗಳ ಬಾಗ್ಲ ತೆಗಿಯವ್ವ,
ಬಂದಪ್ಪ,
ಎಷ್ಟೊತ್ತು ಅದ ಬಾಗ್ಲ ತೆಗಿಯದ? ಏನ್ ಮಾಡಕತ್ತಿದ್ದಿ ಒಳಗ?
ಕೆಲ್ಸ ಮಾಡಾಕತ್ತಿದ್ನಪ್ಪ.
ಸಂತಿ ಚೀಲ ಬಿಟ್ಟು ಹೋಗೇನಿ, ತಗೊಂಡ್ ಹೋಗಕಂತ ಬಂದ್ರ ಈಗ ಯಾವ್ದು ಹೊಸ ಚೇರ್ ಬಂದೈತೆ ಇಲ್ಲೇ?
ಪಕ್ಕದ ಮನಿದಪ್ಪ, ಗೌಡ್ರದ ರಿಮೋಟ್ ಚೇರ್ ಅಂತ ಅವ್ರ ಮನಿ ಬಳಿಯಾಕತ್ತಿದ್ರಂತ, ಅದಕ್ಕ ನಮ್ಮನೆ ತಂದಿಟ್ಟಾರ.
ಹೌದಾ?
ಹಾ
ತಡಿಬೆ ನೋಡ್ತಾನೆ,
ಅಪ್ಪ ಅಪ್ಪ
ತಡಿಬೆ ನೋಡ್ತಾನೆ. ಮಗಳ ಎಂತ ರಿಮೋಟ್ ಕಾರ್ ಅಂತ ತಡಿಬೆ ನೋಡ್ತಾನೆ, ಮುಟ್ಟಿ ಹ್ಮ್ ತಡಿಬೆ ನೋಡ್ತಾನೆ, ಒಮ್ಮೆ ಮುಟ್ಟಾರ ನೋಡ್ತಾನೆ ತಡಿ.
ಅಪ್ಪ, ಅದು ಮುಟ್ಟಿದ್ರೆ ಜುಮ್ ಜುಮ್ ಅಂತತ್ತಪ್ಪ, ರಿಮೋಟ್ ಚೇರ್ ಅದ,
ಅದೆಂತ ಹೊಸ ಚೇರ್, ಅದೆಂತ ರಿಮೋಟ್ ಚೇರ್ ಬಂದೈತೆ.
ಮುಟ್ಬೇಡಪ್ಪ, ಜುಮ್ ಜುಮ್ ಅಂತತಿ.
ನಾವು ನೀನು ಅಳಿಯಾಡ್ತೈತೆ ಇದೆ. ಭಾರಿ ರಿಮೋಟ್ ಕುರ್ಚಿ ಐತಿ ಇದು ಮಗಳ, ಭಾರಿ ಕುರ್ಚಿ ಐತಿ. ನಾವ್ ಹೇಳ್ದಂಗೆ ಕೇಳ್ತೈತೆ ಇದು. ನಾವು ಇಂತ ತರಬೇಕ್ ಬೇ ಕುರ್ಚಿನ ಹೊಸದ. ಒಮ್ಮೆ ಕುತ್ಕೊಂಡ್ ನೋಡ್ತೇನೆ ತಡಿ ಬೇ. ನಾವು ಒಂದ್ ಹೊಸ ಚೇರ್ ತರಕ್ ಬಂದೈತಿ. ಚೇರ್ ತಂಬ.
ಎಲ್ಲಿ ಸಿಕ್ಕಂಡ್ಬಿಡ್ತಾನೆ ನಾನು.
ನಾನೇ ಇವತ್ತ ಕುರ್ಚಿ ಮ್ಯಾಗ ಕುತ್ಕೊಂಡ್ ಒಂದ್ ಕುರ್ಚಿ ತಂದ ತೀರ್ತಾನೆ ಇವತ್ತ. ಆ ಎಂತ ಮಳೆ ಐತಿ ಇದ್ರಾಗ. ಅವ್ವ ಮಗಳ, ವಾ ಬಾ ಬಾ ಬಾ, ಎಷ್ಟು ಉದ್ದ ಐತಿವ ಇದು ಮಳಿ.
ಯವ್ವ, ಮೊದ್ಲ ಹೇಳ್ಬೇಕ ಬ್ಯಾಡ ಬೇದ್ರ ಮಳಿ ಐತಿ ಅಂತ. ಏನಿದೆ ಯವ್ವ ನೀನ? ಸುತ್ತಿಗಿರ ತಾಂಬಾರ್ ಬೇ ಬಡದ್ ಒಳಗಾರ ಬಡಿಯನ ಅದನ್ನ.
ಅಲ್ಲ ಮುದಿಯ, ಯಪ್ಪ ಸುದ್ಗಿ ತಗೊಂಬಂದ್ ಜಬ್ತಾನಂತ.
ಯಪ್ಪ, ನನಗೂ ಗೊತ್ತಿಲ್ಲಪ್ಪ, ಅದೇ ತರ ನನಗೂ ಚುಂಚೈತಿ. ಸುತ್ತಿಗೆ ಎಲ್ಲೈತನ ನಂಗೆ ಗೊತ್ತಿಲ್ಲ.
ನಿನಗಂದ್ರೆ ಸಿಗಲ್ಲ ಅದು ಸುತ್ತಿಗೆ, ನಾನಾ ಹುಡುಕೊಂಬಂದ್ ಬಡಿತೀನಿ ತಡಿ ಅದನ್ನ. ಮಳಿ.